ಕೇರಳದಲ್ಲಿ ಆಯುಷ್ಮಾನ್ ಸಮಗ್ರ ಜಾರಿಗೆ ಬಿಜೆಪಿ ಮಂಜೇಶ್ವರ ಕೇಂದ್ರಕ್ಕೆ ಮನವಿ. ಜನಸಾಮಾನ್ಯರಿಗೆ ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ ಆಯುಷ್ಮಾನ್ ಪದ್ಧತಿ ದೇಶದ ಪ್ರತಿ ರಾಜ್ಯಗಳಲ್ಲಿ ಅನುಕೂಲ ಸಿಗುತ್ತಿದೆ. ಇನ್ನು ಮುಂದೆ 70 ವರ್ಷ ಪ್ರಾಯದ ಸರ್ವರಿಗೂ ಆಯುಷ್ಮಾನ್ ಪದ್ಧತಿ ಸಿಗುವಂತೆ ಕೇಂದ್ರ ಪದ್ಧತಿಯನ್ನ ವಿಸ್ತರಿಸಿದೆ. ಆದರೆ ಕೇರಳದ ಎಡರಂಗ ಆಡಳಿತ ಕೇಂದ್ರದಲ್ಲಿ ಆಯುಷ್ಮಾನ್ ಸಮಗ್ರ ಜಾರಿಗೆ ಅನುಮತಿ ನೀಡದೆ ಬಡ ಕುಟುಂಬಗಳಿಗೆ, ರೋಗಿಗಳಿಗೆ ಸಿಗುವ ಕೇಂದ್ರ ಸವಲತ್ತುಗಳನ್ನು ತಡೆ ಹಿಡಿಯುತ್ತಿರುವುದು ಬಡವರಿಗೆ ಮಾಡುವ ಅನ್ಯಾಯ ಎಂದು ಬಿಜೆಪಿ ಮಂಜೇಶ್ವರ ಮಂಡಲ ಅಧ್ಯಕ್ಷ ಆದರ್ಶ್ ಬಿಎಂ ಹೇಳಿದರು. ರೇಷನ್ ಕಾರ್ಡ್ ಇದ್ದರೆ ಬೇರೆ ರಾಜ್ಯಗಳಲ್ಲಿ ಆಯುಷ್ಮಾನ್ ಲಿಸ್ಟ್ನಲ್ಲಿ ನೇರವಾಗಿ ಸೇರಬಹುದು. ಆದರೆ ಕೇರಳ ರಾಜ್ಯ ಇನ್ನೂ ಅಂಗೀಕಾರ ನೀಡದೆ ಹೆಸರು ಬದಲಾಯಿಸಿ ಜನರಿಗೆ, ರೋಗಿಗಳಿಗೆ ಸಿಗಬೇಕಾದ ಸೌಲಭ್ಯಗಳಿಗೆ ಅಡ್ಡಗಾಲು ಹಾಕುತ್ತಿದೆ ಎಂದು ತಿಳಿಸಿದರು. ಪ್ರತಿ ವರ್ಷ 5 ಲಕ್ಷದವರೆಗೆ ಆರೋಗ್ಯ ಭಾಗ್ಯ ಕುಟುಂಬಕ್ಕೆ ಸಿಗುತ್ತಿತ್ತು. ಆದುದರಿಂದ ಕೇಂದ್ರ ಸರ್ಕಾರ ರಾಜ್ಯಗಳ ಅನುಮತಿಗೆ ಕಾಯದೆ ಉಳಿದ ಯೋಜನೆಗಳನ್ನು ನೇರವಾಗಿ ಫಲಾನುಭವಿಗಳಿಗೆ ಸಿಗುವಂತೆ ಮಾಡಲು ಬಿಜೆಪಿ ಮಂಜೇಶ್ವರ ಮಂಡಲ ಸಮಿತಿ ಕೇಂದ್ರ ಆರೋಗ್ಯ ಸಚಿವರಲ್ಲಿ ಮನವಿ ಮಾಡಿದೆ. ಪ್ರಧಾನಿಗಳಿಗೂ ಮನವಿ ನೀಡಲಾಗುವುದೆಂದು ಮಂಡಲ ಸಮಿತಿ ತಿಳಿಸಿದೆ. ಆದರ್ಶ್ ಬಿಎಂ ಅಧ್ಯಕ್ಷತೆ ವಹಿಸಿದರು. ಯಾದವ ಬಡಾಜೆ, ಹರಿಶ್ಚಂದ್ರ, ಧೂಮಪ್ಪ ಶೆಟ್ಟಿ, ಮಣಿಕಂಠ ರೈ, ಪದ್ಮನಾಭ ರೈ, ಕೆವಿ ಭಟ್, ಎಕೆ ಕಯ್ಯಾರ್, ಸುಬ್ರಹ್ಮಣ್ಯ ಭಟ್, ಸುಪ್ರಿಯಾ ಶೆಣೈ, ವಿನಯ ಭಾಸ್ಕರ್, ರಕ್ಷನ್ ಅಡಕಲ, ಆಶಾಲತಾ ಬಿಎಂ ಉಪಸ್ಥಿತರಿದ್ದರು. ಯತಿರಾಜ್ ಶೆಟ್ಟಿ ಸ್ವಾಗತಿಸಿ ಚಂದ್ರಹಾಸ ಕಡಂಬಾರ್ ವಂದಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.